Audio Jungle.
ಉತ್ತರ ಕರ್ನಾಟಕದ ಜೀವ ನದಿ ಕೃಷ್ಣಾ ನದಿ ಈಗ ಸ್ವಲ್ಪ ಅಲ್ಪ ನೀರು ಮಾತ್ರ ಉಳಿದಿದೆ. ಕೆಲವೇ ದಿನಗಳಲ್ಲಿ ಇದು ಬತ್ತಿ ಹೋಗುವ ಸಂಭವ ಇದೆ. ಅದಕ್ಕೆ ಮಹಾರಾಷ್ಟ್ರದ ಕೊಯ್ನಾ ಡ್ಯಾಮ್ನಿಂದ ನೀರು ಬಿಡಲು ಕರ್ನಾಟಕ ಸರ್ಕಾರದವರು ಒತ್ತಾಯ ಮಾಡಬೇಕು ಎಂದು ರೈತರ ಆಗ್ರಹವಾಗಿದೆ. ಇದರಿಂದ ಬೆಳೆಗಳ ಒಂದು ಒಣಗುವ ಪರಿಸ್ಥಿತಿ ಬಂದಿವೆ. ಇದನ್ನು ಕಾಪಾಡುವುದು ಈ ಒಂದು ಕೃಷ್ಣಾ ನದಿಯ ನೀರು ಬಿಟ್ಟರೆ ಮಾತ್ರ ಸಾಧ್ಯ ಎಂದು ರೈತರು ಇಲ್ಲಿ ಹೇಳಿಕೊಳ್ಳುತ್ತಾ ಇದ್ದಾರೆ. ಅದಕ್ಕಾಗಿ ನೀರು ಬಿಡಲು ಮನವಿ ಮಾಡಿಕೊಂಡಿದ್ದಾರೆ.
ಅಡ್ಡಲಾಗಿ ನಿರ್ಮಿಸಿರ್ತಕ್ಕಂಥ ಒಂದು ಕೃಷ್ಣಾ ಬ್ಯಾರೇಜ್ ಇದು.
TEJ PRABHU NEWS, Athani.
ಸಾರ್ವಜನಿಕರಿಗೆ ಈ ವಿಡಿಯೋ ಚಿತ್ರೀಕರಣ ಮೂಲಕ ಸಂಪೂರ್ಣ ಕೃಷ್ಣಾ ನದಿ ಬತ್ತಿ ಹೋಗೈತಿ. ಚಿಕ್ಕ ಡ್ಯಾಮ್ದೊಳಗೆ ಸ್ವಲ್ಪ ನೀರು ಅದ ಈ ಭಾಗದೊಳಗೆ. ಈ ಕಡೆ ಮುಂದೆ ನೀರು ನೋಡ್ರಿ. ಆದಷ್ಟು ರಾಜಕಾರಣಿಗಳು, ರೈತರ ಮೇಲೆ ಕಾಳಜಿ ಇರ್ತಕ್ಕಂಥ ರಾಜಕಾರಣಿಗಳು, ಬೆಳಗಾವಿ ಜಿಲ್ಲಾಕ್ಕೆ ಸಂಬಂಧಪಟ್ಟವ್ರು ಇರ್ಬೋದು, ಬಾಗಲಕೋಟೆ ಜಿಲ್ಲಾಕ್ಕೆ ಸಂಬಂಧಪಟ್ಟವ್ರು ಇರ್ಬೋದು, ಅಥವಾ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟವ್ರು ಇರ್ಬೋದು, ಮಹಾರಾಷ್ಟ್ರಕ್ಕೆ ರಾಜ್ಯಕ್ಕೆ ಸಂಬಂಧಪಟ್ಟವ್ರು ಇರ್ಬೋದು. ರೈತರ ಬೆಳೆಗಳು ಏನು ಕೆಲವೇ ತಿಂಗ ಒಂದು ತಿಂಗಳದೊಳಗೆ ಪೂರಾ ಜೀರೋ ಆಗ್ತೈತೆ ನೀರು ಈ ಭಾಗದಾಗ. ಅದಕ್ಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ, ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಆದಷ್ಟು ಬೇಗ ಈ ಕೃಷ್ಣಾ ನದಿಗೆ ನೀರು ಕೊಯ್ನಾ ಡ್ಯಾಮದಿಂದ ಬಿಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಚಿತ್ರೀಕರಣ ಮೂಲಕ ಮನವಿ ಮಾಡುತ್ತೇವೆ.